Friends, ಇವತ್ತು ಹೊನ್ನಳ್ಳಿ ಕುರಿ ಮತ್ತು ಮೇಕೆ ಸಂತೆ ಮಾರ್ಕೆಟಿಗೆ ಬಂದಿನಿ ನೋಡಿ. ಇವತ್ತು ಹೆಂಗಿದೆ ನೋಡಿ ಟಗರ್. ಈ ಮಾರ್ಕೆಟು ಪ್ರತಿ ಬುಧವಾರ ಮಾರ್ನಿಂಗ್ ಬಜಾರ್ ನೋಡಿ. ಇದು ಹೊನ್ನಳ್ಳಿ ಪ್ರೈವೇಟ್ ಬಸ್ ಸ್ಟಾಪ್ ಇದೆಲ್ಲ, ಅದ್ರ ಪಕ್ಕನೇ ಆಗುತ್ತೆ ನೋಡಿ ಮಾರ್ಕೆಟು. ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆ ಮಟ ನಡೆಯುತ್ತೆ ಮಾರ್ಕೆಟ್ ಇದು. ಒಳ್ಳೆ ಮರಿ ಸೇರ್ತಾವೆ ಈ ಮಾರ್ಕೆಟಲ್ಲಿ. ಎವ್ರಿ ವೆಡ್ನೆಸ್ಡೇ ಮಾರ್ನಿಂಗ್ ಬಜಾರ್ ನೋಡಿ ಇದು. ನೋಡಿ ಮರಿ ತೋರಿಸ್ತೀನಿ, ಯಾವ ಮರಿ ಹೆಂಗೆ ಸೇರಿದಾವ ಅಂತ. ಈ ಮರಿ ಈ ಮರಿ ನೋಡಿ ಹೆಂಗಿದೆ. ಬನ್ನಿ ರೈಟ್ ಕೇಳೋಣ ಹೆಂಗಿದೆ ಏನಿದೆ ಅಂತ.
ಹೇಳಿದ್ರು ಬೇಜಾರಲ್ಲ.
ಗಿಡ್ಡ
ಇಲ್ಲ, ಮೂವತ್ ಮೂವತ್ ಒಳಗೆ.
ಸೊಗರೆ ಏನು ರೇಟ್ ಅದಾವ ಇವು? ಜೊತೆ ಜೊತೆ ಅರವತ್ತೈದು ಸಾವಿರ. ಎರಡು ಹಲ್ಲಾಗೈತಾ? ಮರಿ ಕುರಿ ಇನ್ನು. ಫ್ರೆಂಡ್ಸ್ ದೊಡ್ಡ ಸೈಜ್ ಅದಾವ ನೋಡಿ, ಅರವತ್ತೈದು ಸಾವಿರ ಜೊತೆ ಹೇಳ್ತಾ ಇದಾರೆ ನೋಡಿ. ಇನ್ನೂ ಹಲ್ ಮಾಡಿಲ್ಲ ಅಂತೆ ಮರಿ ಕುರಿ. ಮರಿ ಕುರಿನಾಗ ಸ್ವಲ್ಪ ಹೆವಿ ಸೈಜ್ ಇದೆ. साठ पाँच हजार बोल रहे देखो जोड़ा है, अभी दांत नहीं किया हुआ है देखो बच्चा. ವೈಟು ಫ್ರೆಂಡ್ಸ್ ಚೆನ್ನಾಗಿ ಸೇರತ್ತೆ ನೋಡಿ ಇವತ್ತು ಮಾರ್ಕೆಟ್.
ಇದೇ ಕಿರಣ ಕೊಟ್ಟು ಬಾರ್ಲಿ
ಅಣ್ಣ ಏನು ರೇಟ್ ಅದಾವ ಅಣ್ಣ?
ಜಲ್ದಿ ಬಾಯಿಲ್ ಒಂದು ಸುಸು ಮಾಡಿಬಿಡ್ತಂತ.
ಅಣ್ಣ ಏನು ರೇಟ್ ಅದಾವ?
ಇವು ಅರವತ್ತೆಂಟು ಸಾವಿರ ರೀ ಜೋಡಿ.
ಜೋಡ ಜೋಡಿ ಅರವತ್ತೆಂಟು ಸಾವಿರ.
ಜೋಡಿ.
ಹ್ಞೂ ಸಾಟ್ ಪು ಆಟ್ ಹಜಾರ್ ಬೋಲ್ ರೇ ದೇವ ಜೋಡ. ಅಣ್ಣ ಎರಡೆಲ್ಲ ಅದಾವ?
ಹಾಂ, ಎರಡು ಎರಡು ಅಲ್ಲ, ಎರಡು.
ಓ ಎರಡೆಲ್ಲ ಅದಾವ ನೋಡಿ ಎರಡು.
ಹೋಗಪ್ಪ.
ಶಿಪ್ ಚೇಂಜ್ ಆಯ್ತು ನೋಡಿ, ಅಣ್ಣವರು ಆ ಕಡೆ ಹೋದ್ರು, ಈ ಕಡೆ ಬೇರೆ ಅಣ್ಣವ್ರು ಬಂದಿದ್ದಾರೆ. ಫ್ರೆಂಡ್ಸ್ ಒಂದು ಲೆಕ್ಕಕ್ಕೆ ಬಂದಿದಾವ ನೋಡಿ ಇವತ್ತು ಮರಿ ಹೊನ್ನಳ್ಳಿ ಕುರಿ ಮತ್ತು ಮೇಕೆ ಸಂತೆ ಮಾರ್ಕೆಟಿಗೆ. ಮತ್ತೆ ಫ್ರೆಂಡ್ಸ್ ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಇಲ್ಲಿ ನೋಡಿ ಎಷ್ಟು ಮರಿ ತಂದಿದ್ದಾರೆ ಇವತ್ತು ಅಣ್ಣವರು ಮಾರ್ಕೆಟಿಗೆ. ಒಂದು ಅಣ್ಣ ಟೋಟಲ್ ಎಷ್ಟಿದೆ ಅಣ್ಣ ನಿಮ್ಮ ಹತ್ರ ಮರಿ? ಏಳು ಮರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಆ ಅಜ್ಜವ್ರು ಇಟ್ಕೊಂಡಾರಲ್ಲ ಅಲ್ಲಿಂದ ಇಲ್ಲಿ ಮಟನು ಇವ್ರದೇ ಮರಿಗಳು ನೋಡಿ. ಎಲ್ಲ ಮರಿ ಕುರಿನೇ ಅಣ್ಣ, ಎಲ್ಲ ಮರಿ ಕುರಿ ಅಲ್ಲ, ಎಲ್ಲ ಮರಿ ಕುರಿ ನೋಡಿ ಇವು ಎಲ್ಲ. ಅಣ್ಣ ಏನು ರೇಟಲ್ಲಿದೆ ಅಣ್ಣ? ಹದಿನೇಳುವರೆ ಹದಿನೆಂಟು ಸಾವಿರ. साढ़े सत्रह हज़ार से अठारह हज़ार बोल रहे थे वो। अभी दांत नहीं किए हुए बच्चे हैं देखो, ये पूरे सात बच्चे हैं बोल रहे हैं इनके पास। साढ़े सत्रह से अठारह हज़ार रेट बोल रहे हैं इसका।
ಏ ಇದ್ನಾರ ಏಟಪ್ಪ ಇದು? ಏ ಮದಣ ಕೇಳಣ್ಣ, ಮೂವತ್ತಾರು ಹೇಳಿದೆ.
ಮೂವತ್ತಾರು ಸಾವಿರ
ಎಮ್ಮೆ ಸರ್ಕಾರ ಹ್ಞೂ ಕೇಳಪ್ಪ, ಮೂವತ್ತಾರು ಕೊಡು.
ಎಮ್ಮೆ
ಒಯ್ಯಿ. ಅವು ಬೇಡ, ಇಪ್ಪತ್ತ ಇಪ್ಪತ್ತೈದು ಸಾವಿರ ಕೊಡ್ತಾವ.
ವ್ಯಾಪಾರ ಆಗ್ತಾ ಇದೆ ನೋಡಿ
ಎತ್ಕೊಂಡಾರ ಬಾರ ತೆಗೆ ಒಂದ್ ಫೋನ್ಗೆ ಕೂಡ. ಇದು ನೀವು ಮೂವತ್ತರೊಳಗೆ ಕೇಳೇ ಬಿಡ, ಹಂಗೆ ಎತ್ಬೇಡಣ್ಣ. ಆರ್ ಸಾವಿರ ಕೊಡ್ತಾ ಕೊಟ್ಟಣ ಅಣ್ಣ. ನಾನು ಒಂದೇ ಮಾತು ಹೇಳ, ಮೂವತ್ತೈದು ಕೊಯ್ತಿ ಅತ್ತಗೆ. ಇಪ್ಪತ್ತಾರು ಸಾವಿರ ಕೊಡ್ತೇನೆ, ಹೂ ಅಂದ್ರೆ ಸುಮ್ ಕೊಡ ಮರಿನ. ಕೊಡ, ಮೂವತ್ತು ಸಾವಿರ ಕೊಡ ಅಣ್ಣ.
ಫ್ರೆಂಡ್ಸ್. ಇಪ್ಪತ್ತಾರು ಸಾವಿರ ಕೇಳ್ತಾ ಇದ್ದಾರೆ ಅವ್ರು, ಮೂವತ್ತೈದು ಸಾವಿರ ಫೈನಲ್ ಹೇಳ್ತಾ ಇದಾರೆ ನೋಡಿ. ಎರಡೆಲ್ಲ ಐತೆ ನೋಡಿ ಮರಿ ಅದು.
ಕೊಡಲ್ಲ ಅಣ್ಣ ಇಪ್ಪತ್ತಾರಕ್ಕೆ.
ವ್ಯಾಪಾರ ಆಗ್ತಾ ಇದೆ ನೋಡಿ ಇನ್ನು. ಈ ಮರಿ ಗಡ್ಡಿ ಚೆನ್ನಾಗಿದೆ ನೋಡಿ. ಅಣ್ಣ ಯಾರ್ದಿದು? ಓನರ್ ಇಲ್ಲ ಇಲ್ಲಿ. ನಿಮ್ದಾ ಅಣ್ಣ? ಏನು ರೇಟ್ ಐತಿ ಇದು? ನಲ್ವತ್ತೈ ನಲ್ವತ್ತೆಂಟಾ? ನಲ್ವತ್ತೆಂಟು ಸಾವಿರ. ಎಷ್ಟಲ್ಲ ಅಣ್ಣ? ನಾಲ್ಕಲ್ಲು ಫ್ರೆಂಡ್ಸ್. ನಲ್ವತ್ತೆಂಟು ಸಾವಿರ ಹೇಳ್ತಾರೆ ನೋಡಿ. ನಾಲ್ಕಲ್ಲು, ನಾಲ್ಕಲ್ಲಲ್ಲ ಅಣ್ಣ? ಹಾಂ, ನಾಲ್ಕಲ್ಲಾಗೈತೆ ನೋಡಿ. ನಲ್ವತ್ತೆಂಟು ಸಾವಿರ ಹೇಳ್ತಾರೆ ನೋಡಿ ರೇಟ್ ಮರಿ. ये चालीस को आठ हज़ार बोल रहे देखो, चार दांत पे देखो मेंढा है। ಸಾಲಿಡ್ ಸಾಲಿಡ್
ಕೇಳ ಹೆಂಗ್ ಹೋಯ್ತಿ ಕೇಳಣ ನೀನೆ.
ವ್ಯಾಪಾರ ಆಗ್ತಾ ಇದೆ ನೋಡಿ ಇಲ್ಲಿ.
ಮರಿ ಎತ್ಕೊಂಡ್ ನೋಡ್ಕೊಂಡ್ ಒಯ್ಯಣ.
ಅಣ್ಣ ಮರಿ ಕುರಿ ಏನು? ಮರಿ ಕುರಿ ಇದೂನು ಇವು ಅಣ್ಣಾರ್ದೆ, ಇದೂನು ಇವು ಅಣ್ಣಾರ್ದೆ, ಇದೂನು ಇವ ಅಣ್ಣಾರ್ದೆ, ಇದೂನು ನಾಲ್ಕು ಮರಿ ಐದು ಮರಿ ತಂದಿದ್ದಾರೆ ಟೋಟಲ್ ಅಣ್ಣಾರು. ಕೇಳ್ತಾ ಚೆಕ್ ಮಾಡ್ತಾ ಇದಾರೆ ನೋಡಿ ಮರಿ.
ಅಣ್ಣ ಏನು ರೇಟ್ ಹೇಳಿದ ಮರಿ ಇದು? ಇದು ಇಪ್ಪತ್ತೆಂಟು ಸಾವಿರ ಮರಿ ಕುರಿ. ಇಸ್ಕೋ ಆಟ್ ಹಜಾರ್ ಬೋಲ್ ರೇ ರೇಟ್ ಅಭಿ वो. ಮರಿ ಕುರಿ ಹದಿನೆಂಟು ಸಾವಿರ ಕೇಳ್ತಾ ಇದಾರೆ ನೋಡಿ ಅವ್ರು. ಇಪ್ಪತ್ತೆಂಟು, ಇವ್ರು ಹದಿನೆಂಟು, ಹತ್ತು ಸಾವಿರ ಡಿಫ್ರೆನ್ಸ್ ಇರಲ್ಲ ವ್ಯಾಪಾರದಲ್ಲಿ. ಒಂದು ಎರಡು ಮೂರು ಸಾವಿರ ನಾಲ್ಕು ಸಾವಿರ ಮಿನಿಮಮ್ ಅಂದ್ರೂ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಅಷ್ಟೇನು ಜಾಸ್ತಿ ಡಿಫ್ರೆನ್ಸ್ ಇರಲ್ಲ. ಜನ ಹೆಂಗೆ ಬೇಕಂಗೆ ಕೇಳಿ ಹೋಗ್ತಾರೆ ರೈಟ್. ಹದಿನೆಂಟು ಸಾವಿರ ಕೇಳಿದಾರೆ ಅವರು, ಇವ್ರು ಬರಲ್ಲ ಅಂತ ಕಳಿಸಿದ್ದಾರೆ. ಒಂದು ನಾಲ್ಕು ಸಾವಿರ ಮೂರು ಸಾವಿರ ವ್ಯತ್ಯಾಸ ಇರುತ್ತೆ ಅಷ್ಟೇ, ಜಾಸ್ತಿ ಏನು ವ್ಯತ್ಯಾಸ ಇರಲ್ಲ. ಯಾಕಂದರೆ ಮರಿ ತಕ್ಕಂಗೆ ಹೇಳ್ತಾರೆ ರೇಟ್, ಜಾಸ್ತಿನೂ ಯಾರು ಹೇಳಕ್ಕೆ ಹೋಗಲ್ಲ. ಈಗ ಸುಮ್ಮನೆ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರದ ಮರಿದು ಅರವತ್ತು ಸಾವಿರ ಹೇಳಕ್ಕೆ ಬರಲ್ಲ. ಮೂವತ್ತು ಸಾವಿರ ಈಗ ಇಪ್ಪತ್ನಾಲ್ಕು ಸಾವಿರ ಮುಗಿಯುತ್ತಪ್ಪ ಮರಿ ಅಂದರೆ ಒಂದು ಇಪ್ಪತ್ತೆಂಟು ಸಾವಿರ ಇಪ್ಪತ್ತೊಂಬತ್ತು ಸಾವಿರ ಹೇಳಿರ್ತಾರೆ ರೇಟ್ ಅಷ್ಟೇ. ಒಂದು ನಾಲ್ಕು ಸಾವಿರ ಮೂರು ಸಾವಿರ ಕಮ್ಮಿ, ಹೆಚ್ಚು ಕಮ್ಮಿ ವ್ಯಾಪಾರ ಆಗುತ್ತೆ ಮಾರ್ಕೆಟಲ್ಲಿ. ಅವ್ರ ಮಾಲ್ ಅವ್ರ ಮಾಲ್ ಇದ್ದಂಗೆ ರೇಟ್ ಹೇಳ್ತಾರೆ ಬಿಡಿ. ಇಲ್ಲಿ ಇಂಥ ಮರಿ ಸಣ್ಣ ಮರಿ ಎಲ್ಲ ಸೇರಿತ್ ನೋಡಿ ಇವತ್ತು. ಯವ್ವಾ. ಎಲ್ಲ ಇನ್ನೂ ಕಟ್ಟಿದಾರೆ ನೋಡಿ ತಗೊಂಡ್ ಬಂದು ಬಂದು ಮರಿಗಳು. ಒಳ್ಳೆ ಮರಿ ನೋಡೋಣ ಹೆಂಗಿದೆ ಮರಿ ಅಂತ. ಇವತ್ತು ನಮ್ಮ ಜಗ್ಗಣ್ಣ ಹತ್ರ ಹೋಗ್ತೀವಿ ನೋಡಿ ವಿಡಿಯೋ ಮಾಡಕ್. ಫ್ರೆಂಡ್ಸ್, ಇವ್ರು ನಮ್ಮ ಜಗ್ಗಣ್ಣ. ನಮಸ್ಕಾರ ಅಣ್ಣ, ಆರಾಮಿದ್ದೀರಾ? ಏನು ರೇಟ್ ಇದೆ ಜಗ್ಗಣ್ಣ
ಇವು ನಲ್ವತ್ತಾರು ಹೇಳಕತ್ತೀವ್ರಿ.
ಜೋಡಿ?
ಮೂವತ್ತೈದು ಮೂವ ಹ್ಞೂ ರೀ, ಮೂವತ್ತೈದು ಕೇಳಿದ್ರು ಕೊಡ್ಲಿಲ್ಲ.
ಹಾಂ, ಕೊಳ್ಳಿಲ್ಲ. ಓ, ಮೂವತ್ತೆಂಟು ಸಾವಿರ ಬಂದರೆ ಕೊಡ್ತೀರಾ?
ಮೂವತ್ತೆಂಟು ಬಂದು
ಏ ಹಲ್ಲು ಹಚ್ಚಿದವ?
ಎರಡು ಎರಡಲ್ಲ ಅದು.
ಎರಡು ಎರಡು ಹಲ್ಲು. ಹ್ಞೂ, ಓಕೆ. ಮೂವತ್ತೆಂಟು ಸಾವಿರ ಫೈನಲ್ ರೇಟ್ ಹೇಳ್ತಾ ಇದ್ದಾರೆ ನೋಡಿ. ಎರಡು ಎರಡು ಹಲ್ಲು ಇದೆ ನೋಡಿ ಮರಿ.
ಅದು ಒಂದು ವೈಟ್ ಒಂದು ಐತಿ ನೋಡ್ರಿ, ಭಾಳ ಚೆನ್ನಾಗೈತಿ.
ಹಾಂ ಜಗಣ್ಣ, ಮರಿ ಹೇಳಿ, ವೈಟ್ ಮರಿ ನೀವು ಕಳಿಸಿದ್ರಲ್ಲ, ಚೆನ್ನಾಗಿದೆ?
ವೈಟ್ ಭಾಳ ಚೆನ್ನಾಗೈತಿ.
ಆಟಕ್ಕೆ ಚೆನ್ನಾಗೈತಾ ಮರಿ?
ಆಟಕ್ಕೆ ಮಾತ್ರ ಸೂಪರ್ ಐತಿ. ಸೈಜ್ ಒಳ್ಳೆ ಸೈಜ್.
ಎರಡಲ್ಲಿ ಹಚ್ಚಿತ್ತಾ?
ಎರಡಲ್ಲಿ ಈಗ ಅಲ್ಲಿ ಕಿಡೈತಿ, ಒಂದ ಒಂದಲ್ಲಿ ಈಗ ಕಿಡೈತಿ.
ಹಲ್ಲು ಕಡಿಯುತ್ತಾ? ಎರಡಲ್ಲಿ ಒಂದಲ್ಲಿ ಈಗ ಕಡಿವಿರೋದಾ? ಹೌದಾ? ಹಾಂ, ಒಳ್ಳೆ ಸೈಜ್ ಇದೆಯಾ?
ಸೈಜ್ ಒಳ್ಳೆ ಸೈಜ್, ಕರೆ ಕಣ್ಣ ಮಾತ್ರ ಒಳ್ಳೆ ಸೈಜ್.
ಹಾಂ,
ಕೊಮ್ನ್ಯಾ ಕೊಮ್ನ್ಯಾ ಆಟದ ಮರಿ ಮರಿ ಕುರಿ ಎರಡು ರೌಂಡ್ ಮೂರು ರೌಂಡ್ ಐತಿ.
ಅಲ್ಲ ಆಟದ ಮರಿ ಆಡಿತಾ? ಹಾಂ, ಹೌದಾ, ಚೆನ್ನಾಗೈತಿ.
ಈಗ ಅಲ್ಲೊಂದು ಬರ್ತದೆ. ಚೆನ್ನಾಗೈತಿ ನೋಡ್ರಿ.
ಏನು ರೇಂಜಿಗಿದೆ ಮರಿ ಅದು ರೇಟು?
ಹೇಳ ಅದನ್ನ ಮೂವತ್ತೈದು ಹೇಳ್ತಾನೆ, ಹೆಚ್ಚು ಕಡಿಮೆ ಕೊಡ್ತೀನಿ.
ಹೆಚ್ಚು ಕಡಿಮೆ ಅಂದರೆ ಮೂವತ್ತರ ಒಳಗಾಗಲ್ಲ, ಮೇಲೆ ಆಕತ್ತಾ?
ಮ್ಯಾಲೆ ಹಾಕತ್ತೆ, ಮ್ಯಾಲೆ ಕೊಡ್ತೀನಿ, ಮ್ಯಾಲೆ ಕೊಡ್ತೀನಿ.
ಓಕೆ. ಹಾಂ
ಚೆನ್ನಾಗೈತಿ ಮರಿ, ಸೈಜ್ ಒಳ್ಳೆ ಸೈಜ್.
ಹಾಂ ಹಾಂ ಫ್ರೆಂಡ್ಸ್, ಜಗಣ್ಣ ಹತ್ರ ಒಂದು ಮರಿ ಇದೆ, ಆಟದ ಮರಿ. ಎರಡಲ್ಲಿ ಈಗ ಜಸ್ಟ್ ಒಂದು ಎಲ್ಲಿ ಕಡ್ವತ್ತಂತೆ ಆ ಮರಿ ಕೊಡೋದಂತೆ. ಆಟದ ಮರಿ, ವೈಟ್ ಮರಿ. ಫೋಟೋ, ಫೋನ್ ನಂಬರ್ ಎಲ್ಲ ಇನ್ಫಾರ್ಮೇಷನ್ ನನ್ನ ಹತ್ರ ಇದೆ. ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ. ಚೆನ್ನಾಗಿದೆ ಮರಿ, ನಾನು ನೋಡಿದೆ, ಆಟ ಎಲ್ಲ ಚೆನ್ನಾಗಿದೆ ಮರಿ ಇದು.
ಫ್ರೆಂಡ್ಸ್, ಈ ಮರಿ ಚೆನ್ನಾಗಿದೆ ಅಣ್ಣ. ಎಷ್ಟೆಲ್ಲ ಆಗೈತಿ ಇದು? ನಾಲ್ಕಲ್ಲ ಫ್ರೆಂಡ್ಸ್, ನಾಲ್ಕಲ್ಲ ಆಗೈತೆ ಅಂತ ನೋಡಿ ಮರಿ ಇದು ಚೆನ್ನಾಗಿದೆ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ ಅಣ್ಣ? ಅಣ್ಣ ಏನು ರೇಟ್ ಹೇಳ್ ಮೂವತ್ತೆಂಟು ಸಾವಿರ ಹೇಳ್ತಾ ಇದ್ದೀರಾ. ನಾಲ್ಕಲ್ಲು ಮೂವತ್ತೆಂಟು ಸಾವಿರ ಹೇಳ್ತಾ ಇದಾರೆ ನೋಡಿ. Thirty eight thousand only. इसको आठ हज़ार बोल रहे देखो, चार दांत पे देखो मेंढा है। ಫ್ರೆಂಡ್ಸ್, ಈ ಮರಿ ನೋಡಿ ಅಣ್ಣ, ಎಷ್ಟೆಲ್ಲ ಆಗೈತೆ ಅಣ್ಣ ಇದು? ನಾಲ್ಕಲ್ಲ. ಇದು ಏನು ರೇಟ್ ಹೇಳ್ತಾ ಇದ್ದೀವಿ? ಎಷ್ಟು? ಇಪ್ಪತ್ತು ಆರು ಸಾವಿರ. ಇಪ್ಪತ್ತಾರು ಸಾವಿರ, ಟ್ವೆಂಟಿ ಸಿಕ್ಸ್ ತೌಸಂಡ್ ಬತಾ ರೇ देखो इसका. ನಾಲ್ಕಲ್ಲಾಗಿದೆ ಅಂತ ಇಪ್ಪತ್ತಾರು ಸಾವಿರ ಹೇಳ್ತಾ ಇದ್ದಾರೆ. इसको छः हज़ार बोल रहे देखो, चार दांत पे देखो ಮೆಂಡಾ है. ಭಾಳ ಸೇರಿದಾವ ನೋಡಿ ಇವತ್ತು ಮರಿಗಳು. ಫ್ರೆಂಡ್ಸ್, ಈ ಮರಿ ನೋಡಿ ಅಣ್ಣ, ಒಂದೇ ಸೈಜ್, ಎರಡು ಎರಡು ಒಂದೇ ಸೈಜ್ ಅದಾವ ನೋಡಿ ಮರಿ. ಅಣ್ಣ ಜೊತೆ ಏನು ರೇಟ್ ಐತೆ ಅಣ್ಣ? ಅಣ್ಣ ಜೊತೆ ಏನು ರೇಟ್ ಐತಿ?
ಬೇಕಾ?
ಹ್ಞೂ ರೇಟ್ ಹೇಳಿ.
ರೈಟ್ ಐವತ್ತೆರಡು ಸಾವಿರ ಹೇಳನಪ್ಪ.
ಐವತ್ತೆರಡು ಸಾವಿರ. ಎರಡಲ್ಲ ಅದಾವ?
ಹಾಂ, ಎರಡು ಎರಡು ಎರಡಲ್ಲ ಅದಾವ.
ಎರಡಲ್ಲು. ಐವತ್ತಾರು ಸಾವಿರ.
ಐವತ್ತೆರಡು.
ಐವತ್ತೆರಡು ಸಾವಿರ ಫ್ರೆಂಡ್ಸ್, ಐವತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ ನೋಡಿ ರೇಟು. ಎರಡು ಮರಿ ಎರಡು ಎರಡು ಅಲ್ಲದಾವ ನೋಡಿ, ಎರಡು ಅಲ್ಲಿಗೆ ಬಂದಿದ್ದಾವು. ಪ್ಲಸ್ ಚೆನ್ನಾಗದಾವ ಮರಿ. पचास को दो हज़ार बोल रहे देखो, जोड़ा है, दो दांत पे है देखो. फिफ्टी टू थाउजेंड बता रहे देखो रेट इसका. ಫ್ರೆಂಡ್ಸ್, ಈ ಮರಿ ಜಸ್ಟ್ ಆರಲ್ಲಿಗೆ ಬಂದೈತಂತ ನೋಡಿ, ಮೂವತ್ತು ಸಾವಿರ ಹೇಳ್ತಾ ಇದಾರೆ ನೋಡಿ ರೇಟ್. ये तीस हज़ार बोल रहे देखो, ಜಸ್ಟ್ छः दांत में आया बोल रहे देखो मेंढा. ಸ್ವಲ್ಪ ತೂಕ ಕಮ್ಮಿ ಇದೆ ನೋಡಿ ಮರಿ. ಫ್ರೆಂಡ್ಸ್, ಈ ಮರಿ ಆರಲ್ಲ ಐತೆ ನೋಡಿ, ಇಪ್ಪತ್ತೆಂಟೂವರೆ ಸಾವಿರ ಹೇಳ್ತಾ ಇದಾರೆ ನೋಡಿ ರೈಟ್. ಕೊಂಬು ಚೆನ್ನಾಗಿ ಬಂದಿದೆ ನೋಡಿ ಮರಿ, ಕೊಂಬು ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ.
ಫ್ರೆಂಡ್ಸ್, ಈ ಮರಿ ಎರಡು ವ್ಯಾಪಾರ ಆಗ್ತಾ ನೋಡಿ. ಈ ಒಂದು ಮರಿ ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ ನೋಡಿ ರೇಟ್. ಇಪ್ಪತ್ತೆಂಟು ಸಾವಿರ ವ್ಯಾಪಾರ ನೋಡಿ ಆಗ್ತಾ ಇತ್ತು. ಅವರು ಇಪ್ಪತ್ತೆಂಟು ಕೇಳೇ ರೈಟ್ ಹೋದ್ರು, ರೈಟ್ ಆದ್ರು ಅವ್ರು ಹೋದ್ರು. ಚೆನ್ನಾಗದಾವ ಮರಿ, ಒಳ್ಳೆ ಸೈಜ್ ಅದಾವ ನೋಡಿ. ಸಗರ ಎರಡೆಲ್ಲ ಅದಾವ, ಎರಡು ಮರಿ ಕುರಿ ಇನ್ನು. ಓ, ಎರಡು ಮರಿ ಕುರಿ ಅಂತ ನೋಡಿ, ಇನ್ನು ಒಳ್ಳೆ ಸೈಜ್ ಅದಾವ.
ಯೂಟ್ಯೂಬರ್ ಅಣ್ಣ.
ಹಾಂ ಅಣ್ಣ, ಯೂಟ್ಯೂಬ್ बीस को आठ हजार बोल रहे थे वो एक एक का. ಅಣ್ಣ, ಎಲ್ಲ ಮರಿ ಕುರಿನಾ? ಫ್ರೆಂಡ್ಸ್, ಎಲ್ಲ ಮರಿ ಕುರಿ ಅಂತ ನೋಡಿ ಇದು. ಅಣ್ಣ, ಏನು ಏನು ರೇಂಜಲ್ಲಿ ಇದೆಯಾ ಅಣ್ಣ?
ಎಲ್ಲ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು.
ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ, ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ ನೋಡಿ. ಇನ್ನೂ ಹಲ್ಲು ಹಚ್ಚಿಲ್ಲ, ಎಲ್ಲ ಮರಿ ಕುರಿ. ಇದು ಒಂದು ವೈಟ್ ಬೋರ್ಡ ಇದೆ ನೋಡಿ ಇಲ್ಲಿ.
ಓ ನಮಸ್ತೆ.
ನಮಸ್ತೆ ಅಣ್ಣ, ಆರಾಮ?
ಯೋ ಇಲ್ಲಿ ಹೊನ್ನಾಳಿಗೆ ಬಂದ್ರ?
ಎದ ಗಿಡ್ಡ?
ಯೋ ಇದು ಮಂಟಣ ಮಂಟ ಮಂಟ ಇದು ಕಾ
ಮಂಟ. ಓ, ಕಾಲು ಹೋಗಿತ್ತು, ಕಾಲು ಇದಾಗಿತ್ತಾ? ಏನು ರೇಟ್ ಐತಣ್ಣ?
ಅದು ಊಟದ್ಲೆ ತಾಯಿ ಹೊಟ್ಟೆ ಹೇಳಿದ್ದ ಹಂಗಣ.
ಹೌದಾ, ಏನು ರೇಟ್ ಐತಣ್ಣ ಇದು?
ಅಣ್ಣ ಇದು ಟೋಲು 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 ಹನ್ನೆರಡು
ಹಂಗಂದ್ರೆ ಹನ್ನೆರಡು ಹನ್ನೆರಡು ಸಾವಿರ.
ಫೈನಲ್ ರೇಟ್ ಕೊಡೋದು ಹತ್ತುವರೆ ಕೊಡ್ತೀವಿ.
ಹಾಂ, ಹತ್ತುವರೆ ಫೈನಲ್ ರೇಟ್. ಫ್ರೆಂಡ್ಸ್, ಈ ಮರಿ ಸ್ವಲ್ಪ ಕಾಲು ಇದೋ ಇದೆ.
ಇದು ಅದಕ್ಕೋಸ್ಕರ ಹತ್ತುವರೆ.
ಹಾಂ, ಹತ್ತುವರೆ ಸಾವಿರಕ್ಕೆ ಕೊಡ್ತಾರಂತ ನೋಡಿ. ಗಿಡ್ಡ ಇದೆ ನೋಡಿ ಮರಿ ಇನ್ನು.
ಗಟ್ಗಿಟ್ಟ
ಹಾಂ, ಹತ್ತುವರೆ ಸಾವಿರ ಫೈನಲ್ ಹೇಳ್ತಾ ರೇಟ್. साढ़े दस हजार फाइनल बोल रहे थे वो रेट इसका. पैर इसका थोड़ा पैर लंगड़ा था ये.
ಅದು ಮಂಟ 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 ಮರಿತಣ ಅದು ತಾಯಿ ಹೊಟ್ಟೆ ಹೇಳಿದ್ದ ಸ್ವಲ್ಪ ಡೊಂಕ ಡೊಂಕ.
हाँ हाँ. ಮತ್ತೆ ಫ್ರೆಂಡ್ಸ್, ಇವ್ರು ಮೋಸ ಏನು ಮಾಡಲ್ಲ ಅಣ್ಣ. ಏನು ಇಲ್ದ್ರೆ ಹೇಳ್ಬಿಡ್ತೀರಾ ಹಿಂಗಿದೆ ಮರಿ ಅಂತ.
ನಾವು ಹಂಗೆ ಮೋಸದ ಯಾವಾಗ ತಿನ್ನಲ್ಲ,
ಹಾಂ, ಮೋಸ ಯಾವಾರ ಏನಿಲ್ಲ.
ಹೇಳೇ ಕೊಟ್ಟು ಬಿಡ್ತಾವಣ್ಣ ನಾವು
ಹಾಂ ಹಾಂ, ಸರಿ, ಓಕೆ.
ಗಿರಾಕಿಗಳು.
ಗಿರಾಕಿ ಬಂದು ಓಕೆ ಓಕೆ.
ಅಣ್ಣ ಮರಿ ಕುರಿನಾ ಇದು? ಎರಡಲ್ಲು ಎರಡಲ್ಲು. ಏನು ರೇಟ್ ಇದೆ ಅಣ್ಣ? ಹದಿನೆಂಟುವರೆ ಸಾವಿರ. ಫ್ರೆಂಡ್ಸ್ ಎರಡಲ್ಲಾಗಿದೆ ಅಂತ ನೋಡಿ ಮರಿ ಇದು. ಹದಿನೆಂಟುವರೆ ಸಾವಿರ ಹೇಳ್ದ ನೋಡಿ ರೈಟ್. ಮರಿದ್ ಕಟಿಂಗ್ ನೋಡಿ, ಇದು ಬಿಚ್ಚು ಕಟಿಂಗ್ ಮಾಡ್ಸಿದಾರೆ ನೋಡಿ. ಯಾವ ಕಟಿಂಗ್ ಅಣ್ಣ ಇದು? ಗೂಗ್ಲಿನಾ ಯಾವ್ದಿದು? Googly cutting. Okay, साढ़े अठारह हजार बोल रहे थे वो। इसको गूगली कटिंग कराया है, गूगली कटिंग। ಫ್ರೆಂಡ್ಸ್ ಏನು ಸೈಜ್ ಇದೆ ನೋಡಿ ಇದು ಮರಿ. ಫ್ರೆಂಡ್ಸ್ ಇದು ಏಳುವರೆ ಸಾವಿರದಂಗೆ ಅಷ್ಟು ಮರಿ ತಗೊಂಡಿದ್ದಾರೆ ನೋಡಿ ಅಣ್ಣವರು. ಅಣ್ಣ ಫಾರಮಿಗೆ ತಗೊಂಡಿದಾರದ ಅವರು? ಫಾರಮಿಗೆ ಅಣ್ಣ ಫಾರಮಿಗೆ ತಗೊಂಡಿರೋದ? ಫ್ರೆಂಡ್ಸ್ ಏಳುವರೆ ಸಾವಿರದಂಗೆ ಅಷ್ಟು ಮರಿ ತಗೊಂಡಿದ್ದಾರೆ ನೋಡಿ ಫಾರಮಿಗಂತೆ. साढ़े सात हज़ार से पूरे बच्चे लिया देखो, एक एक साढ़े सात हज़ार से फार्म के लिए लिया देखो पूरे बच्चे। ಅಣ್ಣ ಟೋಟಲ್ ಎಷ್ಟಿದೆ ಮರಿ? ಇಪ್ಪತ್ತೈದು. ಇಪ್ಪತ್ತೈದು, ಟ್ವೆಂಟಿ ಫೈವ್, ಇಪ್ಪತ್ತೈದು ಮರಿ ತೊಗೊಂಡಿದ್ದಾರೆ ನೋಡಿ ಇವತ್ತು ಹೊನ್ನಳ್ಳಿ ಸಂತೆ ಮಾರ್ಕೆಟಿಗೆ. ಹೊನ್ನಳ್ಳಿ ಸಂತೆ ಮಾರ್ಕೆಟಲ್ಲಿ ಇಪ್ಪತ್ತೈದು ಮರಿ ತೊಗೊಂಡಿದ್ದಾರೆ ನೋಡಿ ಅಣ್ಣವರು ಫಾರಮಿಗೆ. ಫ್ರೆಂಡ್ಸ್ ಈ ಮರಿ ಸಕ್ಕತ್ತಾಗಿದೆ ನೋಡಿ, ಲುಕ್ ಲೈಕ್ ಪ್ಯಾಟ್ರನ್ ನೋಡಿ ಹೆಂಗಿದೆ ಮರಿ ಇದು. ಎರಡಲ್ಲು, ಹಾಂ ಎರಡಲ್ಲಾಗಿದೆ ನೋಡಿ ಅಣ್ಣ. ಏನು ರೇಟ್ ಐತೆ ಅಣ್ಣ ಇದು?
ತರ್ಟಿ ಟೂ
ತರ್ಟಿ ಟು, ಮೂವತ್ತೆರಡು ಸಾವಿರ. ಯಾಕಣ್ಣ ಇಷ್ಟು ಕಾಸ್ಟ್ಲಿ ಮರಿ ಹಂಗೆ?
ಅಂದ್ರೆ ಇದು ಇಷ್ಟಪಟ್ಟು ತಗೊಂಬಂದ್ರ
ಹೌದಾ? ಮರಿ ತೂಕನೂ ಹಂಗೆ ಇದೆ, ಆದರೆ ನೋಡಿ ಮರಿದ್ ಬಾಲ ಇಲ್ಲ ನೋಡಿ ಇದು. ಅಣ್ಣ ಯಾಕಣ್ಣ ಇದು
ತಾಯಿ ಹೊಟ್ಟೆ ಹೇಳಿದ್ದ ಹಂಗ ಬಂದಿರೋದಣ್ಣ,
ಹಂಗೆ ಬಂದಿರೋದಾ? ಹೌದಾ? ಓ ಹಾಂ
ಇದು ಶೈನಿ ಮಾಡ್ಯಾವಣ, ತಾಯಿ ಹೊಟ್ಟೆ ಹೇಳಿದ್ದ ಹಂಗ ಬಂದಿರೋದು.
ಫ್ರೆಂಡ್ಸ್ ಚೆನ್ನಾಗಿದೆ ನೋಡಿ ಮರಿ, ನೋಡೋಕ್ಕೆಲ್ಲ ಚೆನ್ನಾಗಿದೆ ಅಣ್ಣ. ಲೈಟ್ ವೇಟ್ ಎಷ್ಟಿದೆ ಅಣ್ಣ ಇದು? ತೂಕ ಎಷ್ಟಿದೆ ಜಿಂದ?
ಲೈಟ್ ಫಿಫ್ಟಿ
ಫಿಫ್ಟಿ, ಐವತ್ತು ಕೆ ಜಿ. ಓ ಫ್ರೆಂಡ್ಸ್ ಐವತ್ತು ಕೆ ಜಿ ಇದೆ ಅಂತ ನೋಡಿ ಲೈವ್ ವೇಟು. ಫ್ರೆಂಡ್ಸ್ ಚೆನ್ನಾಗಿದೆ ನೋಡಿ ಮರಿ, ಒಳ್ಳೆ ಹೆವಿ ಸೈಜ್ ಇದೆ. ಅಣ್ಣ ರೀ ಎಷ್ಟಿಗೆ ತಗೊಂಡಿದ್ದೀರಾ ಇದು? ಇಪ್ಪತ್ತು ಸಾವಿರ. ಎರಡು ಹಲ್ಲಾಗೈತಾ? ಎರಡಲ್ಲು. ಹಲ್ ಮಾಡಿಲ್ಲ ಇನ್ನು, ಹಲ್ ಮಾಡಿಲ್ಲ ಫ್ರೆಂಡ್ಸ್. ಇನ್ನು ಮರಿ ಕುರಿ ನೋಡಿ ಇಪ್ಪತ್ತು ಸಾವಿರಕ್ಕೆ ತಗೊಂಡಿದ್ದಾರೆ ಅಣ್ಣವರು. ಬೀಸ್ ಹಜಾರ್ಗೂ ಲಿಯದೇವ ಬಚ್ಚಾಯ್. ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ಒಳ್ಳೆ ಸೈಜ್ ಇದೆ. ಹಬ್ಬಕ್ಕೆ ತಗೊಂಡಿದ್ದಾರೆ ನೋಡಿ ಅವರು.
ಫ್ರೆಂಡ್ಸ್, ಹದಿನೇಳುವರೆಗೆ ಸಾವಿರ ಅಣ್ಣ ಅವರು ಟಗರ್ ತಗೊಂಡಿದ್ದಾರೆ ನೋಡಿ. ನಾಲ್ಕಲ್ಲಾಗಿದೆ ಅಂತ ನೋಡಿ ಇದು. ಅಣ್ಣ, ಹಬ್ಬಕ್ಕೆ ತಗೊಂಡಿರೋದಾ? ಹಾಂ, ಹಬ್ಬಕ್ಕೆ ಹಬ್ಬ ಮಾಡಕ್ಕೆ ತಗೊಂಡಿದ್ದಾರೆ ಅಣ್ಣವರು. ಅಣ್ಣ, ಯಾವ್ರಿಂದ ಬಂದಿರೋದು ನೀವು?
ತಸೊಳ್ಳಿ.
ಸಾಸೊಳ್ಳಿ. ಸಾಸೊಳ್ಳಿಯಿಂದ ಬಂದಿದ್ದಾರೆ ನೋಡಿ ಅಣ್ಣವ್ರು. ಅಣ್ಣ, ಎಷ್ಟಿಗೆ ತಗೊಂಡಿದ್ದೀರಾ ಇದು? ಹದಿನಾಲ್ಕು ಸಾವಿರ. ಹದಿನಾರು. ಹಾಂ, ಹದಿನಾರು ಸಾವಿರ ತಗೊಂಡಿದ್ದಾರೆ ನೋಡಿ ಅಣ್ಣವರು. ಹೌದಾ? ಹ್ಞೂ, ದೇವರಿಗೆ ತಗೊಂಡಿರೋದಾ? ಹಾಂ, ಸೌಲ ಹಜಾರ್ಗೂ ವ್ಯಾಪಾರ ಕರ್ಲೇದೆ ಭಾಯ್. ಹದಿನಾಲ್ಕೂವರೆ, ಹದಿನಾಲ್ಕು ಸಾವಿರ, ಹದಿನಾಲ್ಕೂವರೆ ಸಾವಿರನಾ? ಫ್ರೆಂಡ್ಸ್, ಹದಿನಾಲ್ಕೂವರೆ ಸಾವಿರ ಅಣ್ಣವ್ರು ತಗೊಂಡಿದ್ದಾರೆ ನೋಡಿ. ಮರಿ ಮರಿ ಕುರಿ, ಇನ್ನೂ ಮರಿ ಕುರಿ ಅಲ್ಲ, ಹಲ್ ಮಾಡಿಲ್ಲ, ಹಲ್ ಮಾಡಿಲ್ಲ. ಸಾಡೆ ಚೌದ ಹಜಾರ್ಗೂ ಲಿಯದೆ ಪೇಪರ್. ಅಣ್ಣ, ಹಬ್ಬಕ್ಕೆ ತಗೊಂಡಿರೋದಾ? ಫ್ರೆಂಡ್ಸ್, ಇವತ್ತು ನೋಡಿ ಹೆಂಗ್ ಜನ ಜಾತ್ರೆ ಇದೆ ಇವತ್ತು ಹೊನ್ನಳ್ಳಿ ಕುರಿ ಸಂತೆ ಮಾರ್ಕೆಟಲ್ಲಿ. ಫ್ರೆಂಡ್ಸ್, ಇವೆಲ್ಲ ಹದಿನೈದು ಸಾವಿರ ಹದಿನಾರು ಸಾವಿರ ಹೇಳ್ತಾ ಇದಾರೆ ನೋಡಿ ರೈಟ್. ಪಂದ್ರ ಹಜಾರ್ ಸೋಲಾ ಹಜಾರ್ ಬೋಲ್ ರहा ರೈಟ್ ಬಚ್ಚಾವ. ಫ್ರೆಂಡ್ಸ್, ವ್ಯಾಪಾರ ಆಗ್ತಾ ಇದೆ ನೋಡಿ ಅಲ್ಲಿ.
ಹೇಳಿ ಹಂಗಲ್ಲ ಪಾಪ, ಹೇಳಿ ಉಣ್ಣ ಕೊಟ್ಟು ಗಂಗಳ ಕಸ್ಕೊಂಡ್ರೆ ಚಲೋ ಆಕತೆ ಅದಲ್ಲ. ಊಟಕ್ಕೆ ಕೊಟ್ಟು ಗಂಗಳ ಕಸ್ಕೊಂಡ್ರ ಬೈತಾರ ಎಲ್ಲಾರು.
ಹಾ, ಅದೇ ಅಣ್ಣ.
ಹೆಂಗ ಬೀರಪ್ಪ, ಹೋಗೋಣ ಈಗ, ಹೋಗೋಣ ಹೆಂಗೆ?
ಎಲ್ಲಿಗೆ ಹೋಗ್ತೀಣ?
ಮತ್ತೆ ಹೆಂಗ್ ಮತ್ತೆ ಹೆಂಗ ಹಾಲು
ಏ ಎಲ್ಲಿಗೆ ಹೋಗ್ಬೇಡಪ್ಪ, ಇನ್ನೂ ಟೈಮ್ ಭಾಳ ಐತಿ, ಮಕ್ಳು ಲಗ್ನ ಮಾಡ್ಬೇಕು.
ಅದೆಲ್ಲ ಗೊತ್ತೈತೆ, ನೀನ್ ಹೇಳು ಈಗ ಹೋಗೋಣ.
ಫ್ರೆಂಡ್ಸ್, ಇವು ಮೂರು ಮರಿ ಅದಾವ ನೋಡಿ. ಮೂರು ಮರಿನೂ ವ್ಯಾಪಾರ ಆಗ್ತಾ ಇದೆ ನೋಡಿ.
ಕೊಡ್ತೀಯ ಮರಿ ಹೋಗ್ಲಾ?
ಮಕ್ಕಳ ಲಗ್ನ ಮಾಡ್ಬೇಕು, ಮೊಮ್ಮಗಳ ಕಾಣ್ಬೇಕ.
ಓ ಅದೆಲ್ಲ ಗೊತ್ತೈತೆ ಮರಿಗೀಗ ಮರಿ ಕೊಡ್ತೀಯಾ ಹೆಂಗೆ?
ಕೊಡ್ತಾನೆ, ಹದಿನೈದು ಸಾವಿರ ಕೊಡು, ಹಿಡ್ಕೊಂಡು ಹೋಗು ನಿನ್ ಮನಸ್ಸಿದ್ರ.
ನಾನು ಒಂದೇ ಮಾತು ಹೇಳ್ತೀನಿ, ಕೊಡ್ತೀಯಾ?
ನೀ ಹದಿನಾಲ್ಕೂವರೆ ಅಂದ್ರೆ ಇಲ್ಲ, ನೀ ಮತ್ತ ಅದನ್ನ ಆಸೆ ಮಾಡ್ಬೇಡ, ಆಸೆ ಮಾಡ್ಬೇಡ.
ಹಂಗಂದ್ರೆ ಬೇಡ ಬಿಡ, ಬೇಡ ಬಿಡು.
ಅಲ್ಲಿ ಅವ್ರದೈತಿ, ಎಲ್ಲಿ ಎರಡು ಮರಿ ಕೇಳತ್ತಾರ.
ಸವಾರಿ ಮೂರು ಎಷ್ಟಿಗೆ ಮುಗೀತು?
ಅಣ್ಣರೇ ಎಂಟೂರಿ ಹಂಗೆ ಕೇಳಕತ್ತಾರ, ನಾನು ಹತ್ತೂರಿ ಹಂಗೆ ಹೇಳಿದೆ, ಮೇಡ ಹತ್ತು ಸಾವಿರ ಹಂಗೆ ಹೇಳಿ ಲಾಸ್ಟ್.
ಹಾಂ ಹಾಂ ಹೌದಾ ಫ್ರೆಂಡ್ಸ್, ಹತ್ತು ಸಾವಿರದಂಗೆ ವ್ಯಾಪಾರ ಇನ್ನೂ ಆಗ್ತಾ ಇದೆ ನೋಡಿ. ಮೂರು ಮರಿ ಅಂದರೆ ಮೂವತ್ತು ಸಾವಿರ. ಅವ್ರು ಎಂಟೂವರೆದಂಗೆ ಕೇಳ್ತಾ ಇದಾರಂತೆ. ಅಂದರೆ ಇಪ್ಪತ್ತೈದುವರೆ ಸಾವಿರ ಕೇಳ್ತಾ ಇದ್ದಾರೆ, ಇವರು ಮೂವತ್ತು ಸಾವಿರ ಕೊಟ್ಟು ತಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇನ್ನು ವ್ಯಾಪಾರ ಆಗ್ತಾ ಇದೆ ನೋಡಿ.
ಎರಡು ತಿಂಗಳಾಯ್ತಣ್ಣ ಲ್ಯಾಬಲ್ಲಿ ಕಟ್ಟ ಹೊಡಿತೀಯ ಜನ.
ಈ ಮರಿ ವ್ಯಾಪಾರ ಆಗಿದೆ ನೋಡಿ, ಇನ್ನೂ ವ್ಯಾಪಾರ ಆಗ್ತಾ ಇದೆ ಫ್ರೆಂಡ್ಸ್. ಸಣ್ಣ ಮರಿ ಒಂದು ಲೆಕ್ಕಕ್ಕೆ ಸೇರಿದವು. ಇದು ತೋರಿಸ್ತೇನೆ ನೋಡಿ, ಹಂಗೆ ತೋರ್ಸ್ಕೊಂತ ಹೋಗ್ತೀನಿ. ಬೋಡ ಫ್ರೆಂಡ್ಸ್, ಒಂದು ಬೋಡ ಇದೆ ನೋಡಿ ಇದ್ರಾಗ. ಅಣ್ಣ ಮೂರು ಮರಿನೂ ತಗೊಂಡಿರೋದ?
ಅಣ್ಣ ಇವೆರಡು ಹತ್ತೊಂಬತ್ತು ಸಾವಿರ ರೂಪಾಯಿ ಜೊತೆ ಬಿದ್ದಾವೆ.
ಹಾಂ
ಇದು ಒಂದೇ ಮಗ ಫೈಟರ್ ಮಗ ತಾನೇನೆ.
ಹಾಂ
ಇದು ಹನ್ನೊಂದು ಸಾವಿರ ರೂಪಾಯಿ ಬೀಳುತ್ತೆ ನೋಡಿ.
ಹನ್ನೊಂದು ಸಾವಿರ ರೂಪಾಯಿ ಫ್ರೆಂಡ್ಸ್. ಈ ಮರಿ ಚೆನ್ನಾಗಿದೆ ನೋಡಿ, ಸಣ್ಣ ಕಿವಿ ಮರಿ. ಇದು ಹನ್ನೊಂದು ಸಾವಿರ ವ್ಯಾಪಾರ ಆಗಿದೆ ನೋಡಿ ಅಣ್ಣವರಿಗೆ. ಇದು ಎರಡು ಮರಿ ಅಣ್ಣ. ಇದು ಜೊತೆ ಎಷ್ಟಿಗೆ ಆಗಿದೆ? ಹತ್ತೊಂಬತ್ತು ಸಾವಿರ.
ಹತ್ತೊಂಬತ್ತು ಹತ್ತೊಂಬತ್ತು
ಹತ್ತೊಂಬತ್ತು ಸಾವಿರ ಇದು ಜೊತೆ ತಗೊಂಡಿದ್ದಾರೆ ನೋಡಿ.
ಇದು ಫೈಟರ್ ಮಗ ತಾನಿರೋದು.
ಇದು ಫೈಟರ್ ಮರಿ ಅಣ್ಣ. ಇದು ಆಟಕ್ಕೆ ಅಂತ ರೆಡಿ ಮಾಡಕ್ ತಗೊಂಡಿದ್ದೀರಾ? ಸರಿ ಅಣ್ಣ, ಯಾವ್ರು ನಿಮ್ದು?
ನಮ್ದು ರೆಡ್ಡಿಹಳ್ಳಿ ಅಂತ, ಬಸವಪುರ ಅಂದ್ರೆ ಎಂಟು ಕಿಲೋಮೀಟರ್
ರೆಡ್ಡಿಹಳ್ಳಿ. ಹೌದಾ ಅಣ್ಣ? ಮೊದಲೇ ಎಲ್ಲಾದ್ರೂ ಮರಿ ಕಟ್ಟಿದ್ರಾ?
ಅಣ್ಣ. ನಮ್ದು ಅದೇ ಕೆಲಸ ಅಣ್ಣ.
ಹೌದಾ?
Ranebennur ಅಲ್ಲಿ ಹೋಗ್ತಾ ಇದು ಒಂದು ನೋಡ ಅಂತ ಬಂದಿದ್ವಿ. ಅಂದ್ರೆ ಇಲ್ಲೆಲ್ಲ ಅಡ್ಡಾಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಫಸ್ಟ್ ಟೈಮ್ ಒಂದು ಮಗ ಹೋಯ್ತಾ ಇದೀವಿ ನೋಡೋಣ ಅಂತ.
ಹೌದಾ? ದೊಡ್ಡ ಮರಿ ಎಲ್ಲ ಕಟ್ಟಿದ್ದೀರಾ ಮೊದಲೇ? ಕಣ ಎಲ್ಲ ಆಡಿಸಿದ್ದೀರಾ?
ಕಣ ಎಲ್ಲ ಆಡ್ತೀವಣ್ಣ, ಕಣ ಯಾವಾಗಿಲ್ಲ ಅದು ನೋಡ್ಬೇಕು.
ಹಾಂ
ಮೂರು ರೌಂಡು ನಾಲ್ಕು ರೌಂಡಿಗೆ ಫೈನಲ್ ಸೆಮಿಫೈನಲ್ ಹೋಗಿ ಕಟ್ಟಾಗಿದ್ದಾವೆ.
ಹೌದಾ? ಹಾಂ,
ಹೀಗಾಗಿ ಕಟ್ತಾನೆ ಇದೀನಿ, ಸುಮ್ಮನೆ ಬಿಟ್ಟಿಲ್ಲ
ಅದು ಒಂದು ಶೋಕಿ ಅಣ್ಣ. ಕಣ ಮಾಡ್ಬೇಕಂದ್ರೆ ಭಾಳ ಜನದ ಆಸೆ ಅದು, ಮರಿ ಕಟ್ಟಿ ಕಣ ಮಾಡ್ಬೇಕಂತ.
ಅಣ್ಣ. ಮುಗ್ದೋ ನೋಡೋಣ ಅದೇ.
ಮರಿ ಚೆನ್ನಾಗಿ ತಗೊಂಡಿದ್ದಾರೆ ನೋಡಿ.
ಇದು ಹನ್ನೊಂದಕ್ಕೆ ಮೂವತ್ತು, ಇವೆರಡು ಜೊತೆ
ಇವ್ನ ಸಾಕಿ ಕಣಕ್ಕೆಲ್ಲ ರೆಡಿ ಮಾಡಿ ಆಟ ಆಡಿಸ್ಬೇಕಂತ ತಗೊಂಡಿದ್ದಾರೆ ಆಟಕ್ಕೆ. ಹನ್ನೊಂದು ಸಾವಿರಕ್ಕೆ ತಗೊಂಡಿದ್ದಾರೆ ನೋಡಿ ಇವತ್ತು ಹೊನ್ನಳ್ಳಿ ಕುರಿ ಸಂತೆ ಮಾರ್ಕೆಟಲ್ಲಿ. ಫ್ರೆಂಡ್ಸ್, ಇವು ಎಲ್ಲ ಟಗರಿಗೆ ಕಟ್ಟಕ್ಕೆ ಹಗ್ಗ ಮತ್ತೆಲ್ಲ ಸಿಗುತ್ತೆ ನೋಡಿ ಇವ್ರ ಅಣ್ಣಾರ ಹತ್ರ. ಅಣ್ಣ ನಿಮ್ಮ ಹತ್ರ ಏನೇನಿದೆ ಅಣ್ಣ ಐಟಮ್?
ಕುರಿ ಕಟ್ಟು ಹಗ್ಗ, ಬಲಿ, ಕುರಿ ಬಲಿ, ಗೆಜ್ಜೆ, ಪೈಪ್, ಕೊಕ್ಕಡ ಎಲ್ಲ ಸಿಗ್ತವೆ.
ಹಾಂ ಹಾಂ ಅಣ್ಣ, ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
Haveri, Ranebennur, Harihar, ಶಿಕಾರಿಪುರ, ಹರಪನಹಳ್ಳಿ.
ಹಾಂ ಹೌದಾ? ದಾವಣಗೆರೆ ಸುತ್ತಮುತ್ತ ಎಲ್ಲ ಸಂತೆಗೆ ಮಾರ್ಕೆಟಿಗೆ ಹೋಗ್ತೀರಾ? ಹೌದಾ ಅಣ್ಣ? ಏನು ರೇಟಲ್ಲಿ ಸಿಗ್ತಾವಣ್ಣ ನಿಮ್ಮ ಹತ್ರ?
ಐವತ್ತು ರೂಪಾಯಿ ಅಂದ್ರೆ ನೂರ ಐವತ್ತು, ನೂರು ಮೂವತ್ತು.
ಅಣ್ಣ ಇದು ಹೆಂಗಿದೆ ಅಣ್ಣ ಜೊತೆ? ಇದು
ಅವು ಜೋಡಿ ಐವತ್ತು ರೂಪಾಯಿ.
ಇದು ಐವತ್ತು ರೂಪಾಯಿ ಜೋಡಿನಾ? ಓ ಸರಿ.
ಫ್ರೆಂಡ್ಸ್, ನೀವು ಮಾರ್ಕೆಟಿಗೆ ಬಂದು ಮರಿ ಏನಾದರೂ ತಗೊಂಡ್ರೆ ಮರಿ ಕಟ್ಟಕ್ಕೆ ಹಗ್ಗ ಎಲ್ಲ ಇದೆ ನೋಡಿ ಇವ್ರ ಹತ್ರ. ಕತ್ರಿ ಅಣ್ಣ, ಇದು ಕತ್ರಿ ಕೂದ್ಲ ಕಟ್ ಮಾಡೋಕಲ್ಲ ಅಣ್ಣ. ಏನು ರೇಟಲ್ಲಿದೆ ಇದು?
ಇವು ಐನೂರು ರೂಪಾಯಿ.
ಐನೂರು ರೂಪಾಯಿ ಫೈನಲ್ ಅಂದರೆ ಎಷ್ಟಿಗೆ ಹಾಕ್ಕೊಡ್ತೀರಾ? ಫೈನಲಿ ಐನೂರು ರೂಪಾಯಿನಾ? ಓಕೆ. ನಿಮ್ಮ ಹೆಸರು ಅಣ್ಣ? ಏನು?
ಹನುಮಂತ.
ಹನುಮಂತ. ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ಎಪ್ಪತ್ತೇಳು ಅರವತ್ತು ಎಂಬತ್ತೆರಡು ಹದಿನಾರು ಇಪ್ಪತ್ತು.
ಹಾಂ ಹಾಂ ಫ್ರೆಂಡ್ಸ್, ಇವ್ರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ತಗೋಬೋದು ಬೇಕಂದರೆ. ಮಾರ್ಕೆಟಿಗೆ ಬರ್ತಿರಲ್ಲ, ಎಲ್ಲ ಮಾರ್ಕೆಟಲ್ಲಿ ಇರ್ತಾರೆ ನೋಡಿ.
ಏ
ಫ್ರೆಂಡ್ಸ್, ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಇವರಿಗೂ ಪ್ರಮೋಟ್ ಮಾಡ್ತಾ ಇದ್ದೀನಿ ನಾನು. ಯಾಕಂದರೆ ಇವರು ವ್ಯಾಪಾರ ಮಾಡೋರು, ಅದಕ್ಕೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಜನ ಬರಲಿ ತಗೊಳ್ಳಿ ಅಂತ. ಯಾರಾದರೂ ಬಂದರೆ ತಗೊಳ್ಳಿ ಎಲ್ಲರೂ, ವ್ಯಾಪಾರ ಆಗಲಿ ಅಣ್ಣವರಿಗೆ.
ಏನ್ ಅಣ್ಣ ನೀನು ತೀರ ಬುದ್ಧಿ ಬೆಲೆ ಇಲ್ಲಂಗೆ ಬಿಡ್ತಿಲ್ಲ ಬಿಡ ನೀನು.
ನೋಡಿ ತಗೊಂತಾ ಇದಾರೆ ನೋಡಿ.
ಬಣ ಬಣ ಕೊಡ್ಬೇಕ ಏನ್ ನೀನು?
ನೀನು ಹಾಕ್ತಿ ಹಗ್ಗ ಹಾಕಿಲ್ಲ, ಚುಕ್ಕಿಡ್ತಾವೆ ಇವು, ಚುಕ್ಕಿಡ್ತಾವೆ.
ನಿನ್ನ
ಅಣ್ಣ ಏನು ರೇಟ್ ಹೇಳ್ತಿ ಹೇಳಿದಾರೆ ಅಣ್ಣ?
ಐವತ್ತು ರೂಪಾಯಿ ಹೇಳಿದ್ರಣ್ಣ ಜೊತೆ.
ಐವತ್ತು ರೂಪಾಯಿ ಜೊತೆ. ಹಾಂ ಓಕೆ.
ಹಾಂ, ಕೇಳಿಲ್ಲವ, ಸುಮ್ಮನೆ ಕೇಳಿದಂತ ಯಾಕೆ ಕೇಳಿಲ್ಲ ಏನಪ್ಪ.
ನೀವು ಎಷ್ಟಕ್ಕೆ ಕೇಳ್ತಾ ಇದ್ದೀರಾ? ಕೇಳಿಲ್ಲ.
ಇಪ್ಪತ್ತು ರೂಪಾಯಿ ಕೊಡೋಣ, ಇಪ್ಪತ್ತು ರೂಪಾಯಿ ಕೊಡ್ತಾವ ನೋಡಪ್ಪ.
ವ್ಯಾಪಾರ ಆಗ್ತಾ ಇದೆ ನೋಡಿ
ಬರ್ತಾವ ಯಾಕೆ ಬರಲ್ಲ? ತಗೋ ಇಪ್ಪತ್ಮೂರು ಚೇಂಜ್ ಕೊಡು.
ಅಣ್ಣ. ಅದು ಐನೂರು ರೂಪಾಯಿ ಅಂತೆ ಕತ್ರಿ.
ನೀನು ಒಂದು ಹತ್ತು ರೂಪಾಯಿ ತಂದು ಕೊಡು.
ಫ್ರೆಂಡ್ಸ್, ಇವೆಲ್ಲ ನಾಲ್ಕು ಸಾವಿರ ಹದಿನೈದು ಸಾವಿರ ಹೇಳ್ತಾ ಇದಾರೆ ನೋಡಿ ರೈಟು. ಲೈವ್ ವೇಟು ಹದಿನೈದರಿಂದ ಇಪ್ಪತ್ತು ಕೆ ಜಿ ಬರುತ್ತಂತ ಹೇಳ್ತಾ ಇದಾರೆ ನೋಡಿ. चौदह हज़ार पंद्रह हज़ार बोल रहे थे वो राइट. लाइव वेट पंद्रह से बीस के अंदर आता बोल रहे थे वो. ಮಟನೇ ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಕೆ ಜಿ ಒಳಗೆ ಹೆಚ್ಚು ಕಮ್ಮಿ ಬರುತ್ತಂತ ಹೇಳ್ತಾ ಇದ್ದಾರೆ ನೋಡಿ. ನೋಡಿ ಇವತ್ತು ಮಾರ್ಕೆಟ್ ಹೆಂಗೆ ಸೇರುತ್ತಂತ.
ಫೋನ್ ಪೇ ಮಾಡ್ಬಿಡೈತ್ರಿ.
ವರ್ಷ ಅಣ್ಣ ಏನು ರೇಟ್ ಅದಾವಣ್ಣ?
ಇವೆಲ್ಲ ಹತ್ತುವರೆ ಅಲ್ಲದವ್ರಿ,
ಹತ್ತುವರೆ ಸಾವಿರ.
ಅಲ್ಲದವ್ರಿ.
ಹಾಂ, ಹತ್ತು ಒಟ್ಟು ಹತ್ತು ಸಾವಿರ ಮೇಲೆ ಏನಿದ್ರು ರೇಟು. ಫ್ರೆಂಡ್ಸ್, ಹತ್ತುವರೆ ಹನ್ನೊಂದು ಸಾವಿರ ಹೇಳ್ತಾ ಇದ್ದಾರೆ ನೋಡಿ ರೇಟ್ ಮರಿ. साढ़े दस हज़ार से ग्यारह हज़ार बोल रहे थे वो बच्चों का ರೇಟ್. ಫ್ರೆಂಡ್ಸ್, ಇವೆಲ್ಲ ಸಣ್ಣ ಸೈಜ್ ರೀ ನೋಡಿ ಇವು ಎಲ್ಲ ಎಂಟು ಸಾವಿರ ಒಂಬತ್ತು ಸಾವಿರ ಹೇಳ್ತಾ ಇದ್ದಾರೆ ನೋಡಿ ರೇಟ್. ये आठ हज़ार नौ हज़ार बोल रहे थे वो बच्चों का रेट. छोटा साइज है देखो ये.
ಅಣ್ಣ, ಏನು ರೇಟ್ ಅದಾವ ಅಣ್ಣ ಮರಿ?
ಹತ್ತರಿಂದ ಹದಿನೈದು ಸಾವಿರ ಮರಿ.
ಹತ್ತರಿಂದ ಹದಿನೈದು ಸಾವಿರ. ಫ್ರೆಂಡ್ಸ್, ಇವೆಲ್ಲ ಒಂಬತ್ತು ಸಾವಿರ, ಹತ್ತು ಸಾವಿರ ಹೇಳ್ತಾ ಇದ್ರು ನೋಡಿ ರೇಟ್. नौ हज़ार से दस हज़ार बोल रहे थे बच्चों का ರೇಟ್.
ಹೊರಗೆ ಹಂಗಾರ.